ನಮಸ್ಕಾರ ಸರ್, ರೈತ ಬಾಂಧವ್ರಿಗೆ ಎಲ್ಲರಿಗೆ.
ತಮ್ಮ ಪರಿಚಯ ಹೇಳ್ರಿ.
ನಮ್ಮ ಹೆಸರು ರೇವಣಸಿದ್ದಪ್ಪ ಬಿರಾದಾರ್ ಅಂತೇಳಿ, ಶಾಪುರ್ ತಾಲೂಕು, ಯಾದಗಿರಿ ಡಿಸ್ಟಿಕ್, ರಾಜಾಪುರ.
ರೇವಣ.
ಮೊದಲೆಲ್ಲ ತೊಗರಿ ಕುಡಿ ಚೂಟ ಕೈಲೇ ಚೂಡ್ತಿದ್ವಿ. ಕೆಂಪು ತೊಗರಿ ಗುಳ್ಳೇಳ ಅಂತೇಳಿ ಬರ್ತಿದ್ವು, ಅವಕ್ಕೆಲ್ಲ ಕೈಲೇ ಕುಡಿ ಚೂಡ್ತಿದ್ವಿ. ಈಗೆಲ್ಲ ಮಾಡಿಫಿಕೇಶನ್ ಮಾಡಿ ಹೊಸ ಹೊಸ ವೆರೈಟಿಗಳು ಇದು ಮಾಡಿದ್ದಾರೆ. ಅವಕ್ಕೆಲ್ಲ ಜಾಸ್ತಿ ಬೆಳವಣಿಗೆ ಜಾಸ್ತಿ ಅದ. ಅವು ಕುಡಿ ಚೂಟಕ್ಕೆ ಕೈಲೇ ಚೂಟಕ್ಕೆ ಆಗಲ್ಲ. ಈಗೆಲ್ಲ ಮಷಿನ್ಗಳು ಬರಕತ್ತಿದ್ದು ಮಾರ್ಕೆಟಿಗೆ. ನಾವೊಂದು ಟ್ರೈ ಮಾಡೋಣ ಅಂತೇಳಿ ಸುದರ್ಶನ್ ಫಾರ್ಮಿ ಸರ್ಚ್ ಮಾಡಿ ನೋಡಿದಾಗ ಸುದರ್ಶನ್ ಫಾರ್ಮಿ ಕಂಪ್ನಿ ಸಿಕ್ತು ಮಷಿನ್.
ಹ್ಞೂ.
ಅದು ತರಿಸಿದ್ವಿ. ತರಿಸಿದ್ಮೇಲೆ ನೋಡಿದ್ವಿ, ಸಕ್ಸಸ್ ಆಯಿತು. ಸಕ್ಸಸ್ ಆದಮೇಲೆ ಮಾರಾಟನೂ ಮಾಡಾಕತ್ತೀವಿ. ಕರ್ನಾಟಕ 3 ವರ್ಷ ಆಯ್ತು ಈಗ ಮಾಡಾಕತ್ತಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ? ಹ್ಞೂ ಹ್ಞೂ
ಕರ್ನಾಟಕದಾಗ ತೊಗೊಂಡಿದ್ದಾರೆ, ಆಂಧ್ರದಾಗ ತೊಗೊಂಡಿದ್ದಾರೆ, ಮಹಾರಾಷ್ಟ್ರದ ಜನನೂ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ.
ನಾವು ತರಿಸ್ತಾ ಇರೋದ ಕಡೆ ಮಹಾರಾಷ್ಟ್ರ, ಗುಜರಾತ್ಲಿಂದ ಬರ್ತಾವೆ ನಮ್ಮ ಮಷಿನ್ಗಳು.
ಹಾಂ ರೀ.
ತಂದು ಈಗ ಮೊದಲ ರೈತರೆಲ್ಲ ತೊಗರಿ ಕುಡಿ ಚೂಟಕ್ಕೆ ಈಗೆಲ್ಲ ಸಣ್ಣ ಸಣ್ಣ ಕಿಚನ್ ಗಾರ್ಡನ್ ಅಂತ ರೈತರು ಏನದ ನಮಗೆ ಬೇರೆ ಇದೇ ವೀಡ್ ಕಟರ್ ನೋಡ್ರಿ, ಇದರ ಬ್ಯಾಟ್ರಿ ಅಪ್ಡೇಟೆಡ್ weed cutter ನೋಡ್ರಿ, ವೀಡ್ ಕಟರ್ ನೋಡ್ರಿ ಅಂತ ಕೇಳಿದರು. ಮತ್ತು ಕಂಪ್ನಿಯವ್ರ ಜೊತೆ ನಾವು ಮಾತಾಡಿದ್ವಿ. ಮಾತಾಡಿದ ಮೇಲೆ ಅವರು RPM ಜಾಸ್ತಿ ಮಾಡಿ ಕೊಡ್ತೀವಿ ತೊಗೊಳ್ರಿ ಅಂತ ಹೇಳಿ ಮತ್ತು 14,000 RPM. ಮೊದಲೆಲ್ಲ ತೊಗರಿ ಕುಡಿ ಚೂಟವು 8,000 RPM ಇದ್ವು, ಈಗ 14,000 RPM ಇದೆ ರೀ ಇದು.
ಹ್ಞೂ ಹ್ಞೂ ಹ್ಞೂ. ಮೋಟ್ರ್ RPM ಜಾಸ್ತಿ ಮಾಡ್ಯಾರೇನು ಸರ್?
ಹಾಂ, ಮೋಟ್ರ್ RPM ಜಾಸ್ತಿ ಆಗಿದೆ ರೀ. ಈ ಥರ ಬ್ಲೇಡ್ನು ಹಾರ್ಡ್ ಇದೆ ಇದು.
ಹ್ಞೂ ಹ್ಞೂ. ಓಹೋ, ತೆಳು ಇದು.
ಮೊದಲದ ಬ್ಲೇಡ್ ಸ್ವಲ್ಪ ತೆಳುವಿತ್ತು, ತೊಗರಿ ಕುಡಿ ಚೂಟಕ್ಕೆ ತೆಳುವೇ ಬರುತ್ತೆ, ಇದು ಸ್ವಲ್ಪ ಹಾರ್ಡ್ ಬರುತ್ತೆ.
ಹೌದು.
ಈ ಥರ ಮಷಿನ್ ಇದು ಸೇಫ್ ಗಾರ್ಡ್, ಈ ಥರ ಆನ್ ಆಫ್ ಬಟನ್ ಇರ್ತದೆ ನೋಡ್ರಿ. ಈ ಥರ ಆನ್ ಮಾಡಿದ್ರೆ ಬ್ಲೇಡೇ ಕಾಣೋದಿಲ್ಲ, ಆ ಥರ ಸ್ಪೀಡ್ ಇದೆ ಇದು ಈ ಸದ್ ಪ್ರೆಸೆಂಟ್.
ಹಾಂ ರೀ. ಓಹೋ ಹೋ.
ಮೊದಲು ಅಷ್ಟೊಂದು ಇದ್ದಿಲ್ಲ ಅದು, ಈಗ ಜಾಸ್ತಿ ಸ್ಪೀಡ್ ಇದೆ ರೀ ಇದು.
ಹ್ಞೂ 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 ಹ್ಞೂ
ಈ ಥರ ಬ್ಯಾಟ್ರಿ ಕನೆಕ್ಟ್ ಮಾಡ್ಕೊಳಕ್ಕೆ ಅನುಕೂಲ. ಎಲ್ಲ ಕೇಬಲ್ ಗೀಬಲ್ ಒಂದು ಬೆಲ್ಟ್ ಕೊಡ್ತೀವಿ, ಕೈಯಾಗ ಹ್ಯಾಂಡ್ಲ್ ವಜ್ಜೆ ಆಗುತ್ತೆ ಅಂತೇಳಿ. ಸ್ವಲ್ಪ ವೇಟನ್ನು ಜಾಸ್ತಿ ಇದೆ ಇದು, ಅದಕ್ಕಿಂತ ಒಂದು 100-200 ಗ್ರಾಮ್ ಜಾಸ್ತಿ ಇದೆ ವೇಟ್.
ಹ್ಞೂ ಹ್ಞೂ ಹ್ಞೂ
ಅದು 1 kg ಬರ್ತೈತಿ, ಇದು 1 kg 200-300 gram ಜಾಸ್ತಿ ಇದೆ ಇದು ವೇಟನ್ನು.
ಹ್ಞೂ ಹ್ಞೂ ಹ್ಞೂ. ಸರ್, ಇದನ್ನು ಯಾವ ಥರ ಕನೆಕ್ಟ್ ಮಾಡೋದು ರೀ?
ಈ ಥರ ಮಷಿನ್ ಇದೆ, ಇದಕ್ಕೊಂದು ಕೇಬಲ್ ಕೊಟ್ಟಿರ್ತಾರೆ.
ಹ್ಞೂ ಸರ್.
ಕೇಬಲ್ ತೊಗೊಂಡು ಬಂದು ಇಲ್ಲಿ ಬ್ಯಾಟ್ರಿ ಸ್ಪ್ರೇಯರ್ ಕನೆಕ್ಟ್ ಮಾಡೋಕೆ ಆಪ್ಷನ್ಸ್ ಇದೆ.
ಓಹೋ ಹೋ. ಇದು ಚಾರ್ಜಿಂಗ್ ಕನೆಕ್ಟ್ ಮಾಡ್ತಾರಲ್ಲ, ಅಲ್ಲೇ ಮಾಡೋದೇನು ಸರ್?
ಹಾಂ, ಚಾರ್ಜಿಂಗ್ ಪಾಯಿಂಟ್ಗೆ ಇದು ಕನೆಕ್ಟ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಈ ಥರ ಕನೆಕ್ಟ್ ಇದು ಈ ಥರ ಕೇಬಲ್ ಇರ್ತದೆ, ಇದು ತೊಗೊಂಡು ಈ ಥರ ಕನೆಕ್ಟ್ ಮಾಡ್ಕೋಬೇಕು.
ಹಾಂ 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 ಹಾಂ
ಇದು ಇಲ್ಲ ಅಂತಂದರೆ ಒಂದು ವೇಳೆ ಬ್ಯಾಟ್ರಿ ತೊಗೋಬೇಕು. ಬ್ಯಾಟ್ರಿ ತೊಗೊಂಡು ಬ್ಯಾಟ್ರಿಗೆ ಅದು ಕನೆಕ್ಟರ್ ನಾವು ಕೊಡ್ತಾಯಿದ್ದೀವಿ ಈಗ, ಬೇಕಂದರೆ ಎಕ್ಸ್ಟ್ರಾ ಇರ್ತದೆ ಅದು.
ಹಾಂ ಸರ್. ಹ್ಞೂ ಹ್ಞೂ
ಅದು ತೊಗೊಂಡು ಅದನ್ನ ನೀವು ಕನೆಕ್ಟ್ ಮಾಡ್ಕೋಬೋದು. ನಿಂಬಲ್ಲ ಬ್ಯಾಟ್ರಿ ಇತ್ತಂದರೆ ಅದು ತೊಗೊಂಡು ಕನೆಕ್ಟ್ ಮಾಡ್ಕೊಂಡು ಚಾರ್ಜಿಂಗ್ ಪಾಯಿಂಟಿಗೂ ಬರುತ್ತೆ ಅದು.
ಹ್ಞೂ.
ವಿತ್ ಅನ್ನೋದು ಇದನ್ನ ಹತ್ತ ಬ್ಯಾಟ್ರಿ ಸ್ಪ್ರೇಯರ್ ಸಿಗಂತ ಅಂಗಡಿಗಳ್ದಾಗ ಅವು ಬ್ಯಾಟ್ರಿ ಸಿಗ್ತಾವೆ. ಮೊದಲೆಲ್ಲ ನಾವು ತರಿಸ್ತಿದ್ದೀವಿ, ಜಾಸ್ತಿ ಸೇಲ್ ಆಗ್ತಾಯಿಲ್ಲ ಬ್ಯಾಟ್ರಿ, ಯಾರು ಕೇಳ್ತಾ ಇಲ್ಲ ರೈತರು.
ಎಲ್ಲರ ಹತ್ರ ಸ್ಪ್ರೇಯರ್ ಪಂಪ್ ಐತೆ.
ನಮ್ಮದು ಬ್ಯಾಟ್ರಿ ಸ್ಪ್ರೇಯರ್ ಇದೆ, ಬ್ಯಾಟ್ರಿ ಸ್ಪ್ರೇಯರ್ ಇದೆ, ಬರೀ ಮಷಿನ್ ಕೊಡಿ ಮಷಿನ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ರೈತರು.
ಹ್ಞೂ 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 ಹ್ಞೂ
ಹಿಂಗಾಗಿ ಬ್ಯಾಟ್ರಿ ತರ್ಸೋದು ಕಡಿಮೆ. ಸೀಸನ್ ಇದ್ದರೆ ತರಿಸಿರ್ತೀವಿ, ಇಲ್ಲಾಂದರೆ ಇಲ್ಲ. ಅನ್ ಸೀಸನ್ ಇದ್ದರೆ ತರಿಸಲ್ಲ, ಸುಮ್ಮ ಮಷಿನ್ ಅಷ್ಟೇ ಇರ್ತವೆ.
ಹ್ಞೂ ಹ್ಞೂ.
ನಿಮ್ಗೆ ಬೇಕಾದರೆ ಬ್ಯಾಟ್ರಿ ಕನೆಕ್ಟ್ರ್ ಆಗಂಥದ್ದು ಕನೆಕ್ಟರ್ನು ಕೊಡ್ತೀವಿ, ನೀವು ಕನೆಕ್ಟ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೋದು.
ಕನೆಕ್ಟ್ರ್ ಕೊಡು. ಹ್ಞೂ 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 ಹ್ಞೂ.
ಸರ್, ಇದ್ರದ್ದೆಲ್ಲ ಯಾವ ಥರ ಆದ್ರೆ ಕೆಲಸ ಯಾವ ಥರ ಅದ?
ಕೆಲಸ ನೀವೇ ನೋಡ್ರಿ, ಇಲ್ಲಿ ವಿಡಿಯೋದಾಗ ನೋಡ್ರಿ. ನಾವು ಮಾಡಿದ್ದೀವಿ, ನಾವು ಪ್ರಾಕ್ಟಿಕಲ್, ನಾವು ರೈತರೇ ಇದೀವಿ. ನಾವೇನು ಬಿಸ್ನೆಸ್ ಮ್ಯಾನ್ಗಳಲ್ಲ, ನಾವೇನು ಇದು ಮಾಡ್ಬೇಕು ಅದು ಮಾಡ್ಬೇಕು ಅನ್ನೋ ಮನುಷ್ಯರನ್ನಲ್ಲ. ನೀವೇನು ಇಲ್ಲೇ ಕಣ್ಣಾರ ನೋಡ್ರಿ ಬೇಕಾದ್ರೆ ಒಂದ್ಸಲ. ಕಿರಿಬಳ್ಳಿಕಿನ ಸಣ್ಣ ಇರೋಂಥವು ಎಲ್ಲನೂ ಕಟ್ಟಾತ. ಹತ್ತಿ ಕಟ್ಟಿಗೆ ಸಹಿತ ನೋಡ್ತಿದ್ದೀರಿ ಇಲ್ಲಿ, ಹತ್ತಿ ಕಟ್ಟಿಗೆ ಸಣ್ಣ ಇದ್ದದ್ದೇ ಕಟ್ಟಾಗುತ್ತ. ಇದು 8 ಇಂಚಿನ ಬ್ಲೇಡ್ ಇರುತ್ತೆ ನೋಡ್ರಿ, ಈ ತರ ಕಟ್ ಆಗುತ್ತೆ.
ಹಾಂ ರೀ.
ಕಿರಿಬಳ್ಳಿನಕಿನ್ನ ಸಣ್ಣ ಬೇಕಾದಂಥದ್ದು ಇರ್ಲಕ್ಕೆ ಕಟ್ ಆಗುತ್ತೆ, ಏನ್ ತೊಂದ್ರೆ ಇಲ್ಲ. ಹತ್ತಿ ಕಟ್ಟಿಗೆನೂ ಕಟ್ ಆಗುತ್ತೆ. ಇದ್ರ ಕಾಣ್ತಾವ ನೋಡ್ರಿ, ಹತ್ತಿ ಕಟ್ಟಿಗೆ ನೋಡ್ರಿ. ಕಟ್ ಮಾಡಿದೀವಿ ಈಗ ಒಂದ್ಸಲ, ಮತ್ತೊಂದ್ಸಲನು ಕಟ್ ಮಾಡ್ತಾ ಇದೀವಿ.
ಓಹೋ ಹೋ, ಸೂಪರ್ ಸರ್. ಅಂದ್ರೆ ಸಣ್ಣ ಸಣ್ಣ ಕಳೆ ಇದ್ರೆ ಆರಾಮಾಗಿ ಕಟ್ ಮಾಡ್ತದೆ.
ಆ ಸಣ್ಣ ಕಳೆ ಇದ್ರೆ ಏನ್ ತೊಂದ್ರೆ ಇಲ್ಲ, ಕಟ್ ಮಾಡ್ಬೋದು ಬೇಕಾದಂಗೆ. ಹತ್ತಿ ಕಟ್ಟಿಗೆನೂ ಕಟ್ ಆಗ್ತದೆ ಅಂದ್ರೆ ಮತ್ತೆ ಸಣ್ಣ ಕಳೆ ಕಟ್ ಆಗೇ ಆಗುತ್ತೆ 100%.
ಹಾಂ ರೀ.
ನಾವು ಟ್ರೈ ಮಾಡಿದ್ವಿ, ಕಜ್ಜಿ ಕಸ, ಕಾಂಗ್ರೆಸ್ ಕಸ ಅಂತಾರಲ್ಲ, ಇದೆಲ್ಲಾನು ಕಟ್ ಆಗುತ್ತೆ ರೀ, ಏನ್ ತೊಂದ್ರೆ ಇಲ್ಲ.
ಹಾಂ ಹಾಂ ಹಾಂ, ಸೂಪರ್ ಸರ್, ಸೂಪರ್.
ಈ ಸಾಲಿನಲ್ಲಿ ಕಸ ಬಂದಿದೆ ಈ ತರ, ಅದನ್ನ ಕಟ್ ಮಾಡ್ತಾ ಇದೀವಿ.
ಹಾಂ ರೀ.
ಯಾವ ತರ ಕಟ್ ಆಗುತ್ತೆ ಅಂತ ನೀವೇ ನೋಡ್ರಿ ಇಲ್ಲಿ ಒಂದ್ಸಲ. ಸಣ್ಣ ಕಳೆ ಇದ್ರೆ ಎಲ್ಲಾನು ಕಟ್ ಆಗುತ್ತೆ ಆಟೋಮೆಟಿಕ್. ಹತ್ತಿ ಕಟ್ಟಿಗೆನೂ ಕಟ್ ಆಗುತ್ತೆ, ಕಿರಿಬಳ್ಳಿಕಿನ ಸಣ್ಣ ಇದ್ರೆ ಏನ್ ತೊಂದ್ರೆ ಇಲ್ಲದಂಗೆ ಕಟ್ ಆಗುತ್ತೆ ನೋಡ್ರಿ. ಹತ್ತಿ ಸಾಲಿನಲ್ಲಿ ಕಸ ಇದೆ. ಕಂಪೌಂಡ್ ಸುತ್ತ, ಮನೆ ಸುತ್ತ, ಇಂಥ ಕಿಚನ್ ಗಾರ್ಡನ್ ಸುತ್ತ ಕಳೆ ಇದ್ರೆ ಕಟ್ ಮಾಡಕ್ ಅನುಕೂಲ ಆಗುತ್ತೆ ಸಣ್ಣ ರೈತರಿಗೆ. ದೊಡ್ಡ ರೈತರಿಗೆ ಅವು ಬ್ರಷ್ ಕಟ್ರ್ ಅಂತವೆಲ್ಲ ಬರ್ತಾವೆ, ಅವಕರ್ಲಿಂದ ಅವ್ರು ಯೂಸ್ ಮಾಡ್ತಾರೆ. ಲೇಬರ್ ಸಮಸ್ಯೆಲಿಂದನೂ ಕಡಿಮೆ ಆಗುತ್ತೆ. ಇದಕ್ಕೆ ಒಂದಿನ ಚೆಂತನ ಬೇಕು ಒಬ್ರು ಲೇಬರ್ ಕಿತ್ತಬೇಕಂದ್ರೆ, ಕಳೆ ಕಿತ್ತಕ ಸುಮ್ ಮನೆ ಸುತ್ತ ಅಂದ್ರೂ. ಇದಾದ್ರೆ ಒಂದ್ ತಾಸನ್ಯಾಗ ಸ್ವಚ್ಛ ಆಗುತ್ತೆ. ಮತ್ತೆ ಬೇಕಾ ಮತ್ತೆ ಇದು ಮಾಡ್ಕೊಬೋದು. ಸಣ್ಣ ರೈತರಿಗೆ ಭಾಳ ಅನುಕೂಲ ಆಗುತ್ತೆ ಇದು. ದೊಡ್ಡ ರೈತರು ಬ್ರಷ್ ಕಟ್ರು ಅಂತವೆಲ್ಲ ದೊಡ್ಡ ಯೂಸ್ ಮಾಡ್ಕೊಂಡು ಇದು ಮಾಡ್ತಾರೆ. ಸಣ್ಣ ರೈತರಿಗೆ ಇದು ಭಾಳ ಅನುಕೂಲ ಆಗುತ್ತೆ ನೋಡ್ರಿ.
ಸರ್, ಈ ಮಿಷಿನ್ ಜೊತೆಗೆ ಏನೇನು ಬರ್ತದೆ ರೀ?
ಒಂದು ಬ್ಲೇಡ್ ಬರ್ತದೆ ರೀ.
ಹಾಂ ರೀ.
ಬ್ಲೇಡ್ ಇದು ಭಾಳ ಸ್ಟ್ರಾಂಗ್ ಇದೆ, ಸ್ಟೀಲ್ ಬ್ಲೇಡ್ ಇದೆ.
ಹಾಂ ರೀ. ಹ್ಞೂ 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 ಹಾಂ ರೀ.
ಒಂದು ಸೇಫ್ ಗಾರ್ಡ್ ಬರುತ್ತೆ, ಒಂದು ಬೆಲ್ಟ್ ಬರುತ್ತೆ, ಇದೊಂದು ಕೇಬಲ್ಗೆ ಅಟ್ಯಾಚ್ ಇರುತ್ತೆ, ಒಂದು ಬಟನ್ ಆನ್ ಆಫ್ ಬಟನ್ ಅದಕ್ಕೆ ಅಟ್ಯಾಚ್ ಇರುತ್ತೆ.
ಹ್ಞೂ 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 ಸರ್, ಇದ್ರ ಪ್ರೈಸ್ ಎಷ್ಟು ಆಗ್ತದೆ ರೀ?
ಇದ್ರದ್ದು ಪ್ರೈಸ್ ಬಂದು 1700 ರೂಪಾಯಿ ಆಗುತ್ತೆ ರೀ.
ಹ್ಞೂ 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 ಮುಂಚೆ ಕುಡಿ ಕಟ್ ಮಾಡೋವು ಏನು ರೇಟ್ ಇದ್ದವು ರೀ?
ಕೊರಿಯರ್ ಚಾರ್ಜ್ ಅಡಿಷನಲ್ ಇರುತ್ತೆ ನೋಡ್ರಿ. ಅವು 1500 ರೂಪಾಯಿ ಇತ್ತು ರೀ.
ಹ್ಞೂ
ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇತ್ತು 150 ರೂಪಾಯಿ.
ಹ್ಞೂ
ಈಗ ಅದ್ರ ಬದಲು ಇದು ಸ್ವಲ್ಪ RPM ಜಾಸ್ತಿ ಇದೆ, ನಮಗೂ ರೇಟ್ ಜಾಸ್ತಿ ಇದೆ ಇದು.
ಹ್ಞೂ ರೀ.
ಹಿಂಗಾಗಿ ಇದು ರೇಟ್ ಜಾಸ್ತಿ ಆಗುತ್ತೆ ರೀ. 1700 ರೂಪಾಯಿಗೆ ಒಂದು ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ನೋಡ್ರಿ.
ಹ್ಞೂ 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 ಸರ್, ಇದನ್ನು ಬೇಕಂದ್ರೆ ಯಾವ ಥರ ಕಳಿಸ್ಕೊಡ್ತೀರಿ ಸರ್?
ನೀವು ಕೊರಿಯರ್ ಮುಖಾಂತರ ಕಳಿಸ್ತೀವಿ. ನಿಮ್ಮ ಅವೈಲೇಬಲ್ ಇದ್ದರೆ ಬಸ್ ನಿಯರೆಸ್ಟ್ ಇದ್ದರೆ ಬಸ್ಸಿಗೆ ಕಳಿಸ್ತೀವಿ.
ಹ್ಞೂ,
ಬಸ್ ಇಲ್ಲಾಂದರೆ ಕೊರಿಯರ್ ಕಂತೂ ಖಂಡಿತ ಕಳಿಸ್ತೀವಿ.
Okay sir.